ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಲಿದೆ. ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ ಕೆಪಿಎಸ್ಸಿ ಕರ್ಮಕಾಂಡದ ವರ್ಡಿಕ್ಟ್ ಇಂದು ಬೀಳಲಿದೆ. ಅಕ್ರಮವಾಗಿ ನೇಮಕವಾಗಿ ಉನ್ನತ ಹುದ್ದೆಯನ್ನು ಅಲಂಕರಿಸಿರುವ 484 ಫಲಾನುಭವಿಗಳ ಅಕ್ರಮ ಇವತ್ತು ಅನಾವರಣಗೊಳ್ಳಲಿದೆ. ಕೆಪಿಎಸ್ಸಿಯನ್ನೇ ನುಂಗಿ ತೇಗದವರು ಜೈಲಿನಲ್ಲಿ ಮುದ್ದೆ ಮುರಿಯಲು ರೆಡಿಯಾಗಿದೆ. ವೀಕ್ಷಕರೇ, ನೆನಪಿರಲಿ, 2013ರಿಂದಲೂ Suvarna News ಕೆಪಿಎಸ್ಸಿ ಕರ್ಮಕಾಂಡವನ್ನ ಬೆನ್ನತ್ತಾ ಬಂದಿದೆ.
ಕೆಪಿಎಸ್ಸಿ ನೇಮಕಾತಿಯಲ್ಲಿ ಅವ್ಯವಹಾರ ಪ್ರಕರಣ ಇಂದು ಹೈಕೋರ್ಟ್ನಿಂದ ಐತಿಹಾಸಿಕ ತೀರ್ಪು ಪ್ರಕಟ. ಎಸ್, ಕರ್ನಾಟಕ ಲೋಕಸೇವಾ ಆಯೋಗದ 1998, 1999 ಮತ್ತು 2004ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಾತಿ ಅವ್ಯವಹಾರ ಪ್ರಕರಣದ ಐತಿಹಾಸಿಕ ತೀರ್ಪು ಹೊರಬೀಳಲಿದೆ. ಅವಕಾಶ ವಂಚಿತರ ಸುದೀರ್ಘ 4 ವರ್ಷಗಳ ಕಾನೂನು ಸಮರ ಇಂದು ಅಂತ್ಯವಾಗಲಿದೆ. ಹೌದು, 1998, 1999 ಮತ್ತು 2004ರ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳ ನೇಮಕಾತಿಯಲ್ಲಿ ಅವ್ಯವಹಾರ ನಡೆದಿದೆ. ಹೀಗಾಗಿ ನೇಮಕಾತಿಯನ್ನೇ ರದ್ದು ಮಾಡುವಂತೆ ಅವಕಾಶ ವಂಚಿತರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇದೀಗ ಅರ್ಜಿಗಳ ವಿಚಾರಣೆ ನಡೆಸಿರುವ ಹೈಕೋರ್ಟ್ ಇಂದು ಐತಿಹಾಸಿಕ ತೀರ್ಪು ಪ್ರಕಟಿಸಲಿದ್ದು, ಕಳಂಕಿತರು ಜೈಲಿಗೆ ಹೋಗೋದು ಗ್ಯಾರಂಟಿಯಾಗಿದೆ. ಕೋರ್ಟ್ ಆದೇಶ ಭಾರೀ ಕುತೂಹಲ ಕೆರಳಿಸಿದ್ದು ತುಂಬಾ ಮಹತ್ವದ್ದಾಗಿದೆ. ಯಾಕಂದ್ರೆ ಈಗಾಗಲೇ ಕೆಪಿಎಸ್ಸಿ 1998ರ ನೇಮಕಾತಿ ನಡೆದು 3 ದಶಕಗಳೇ ಕಳೆದಿದೆ. ಹೀಗಾಗಿ ಅಂದು ನೇಮಕವಾಗಿದ್ದ ಅಭ್ಯರ್ಥಿಗಳು ಸದ್ಯ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಅಲ್ಲದೆ ಕೆಲ ಅಭ್ಯರ್ಥಿಗಳು ರಾಜ್ಯದ ಆಡಳಿತದ ಮಹತ್ವದ ಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಒಂದು ವೇಳೆ ನೇಮಕಾತಿಯನ್ನ ರದ್ದು ಮಾಡಿದ್ದೇ ಆದಲ್ಲಿ ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಭಾರೀ ಬದಲಾವಣೆಯಾಗಲಿದೆ. ಮತ್ತೊಂದೆಡೆ 1998ರ ಸಾಲಿನ ನೇಮಕಾತಿಯಲ್ಲಿ ಅವಕಾಶ ವಂಚಿತರು ಇಂದು ನಿವೃತ್ತಿ ವಯಸ್ಸಿನಲ್ಲಿದ್ದಾರೆ. ಹೀಗಾಗಿ ಹೈಕೋರ್ಟ್ ಅವರ ನೇಮಕಾತಿಯನ್ನ ಮರುಪರೀಕ್ಷೆ ಮಾಡ್ತಾ ಇಲ್ವಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ.
ಕೇವಲ 1998, 1999 ಮತ್ತು 2004ನೇ ಸಾಲಿನ ನೇಮಕಾತಿಯಲ್ಲಿ ಅಕ್ರಮ ನಡೆದಿದೆ ಎನ್ನುವಂತಿಲ್ಲ. 2012 ಮತ್ತು 2013ರ ನೇಮಕಾತಿಯಲ್ಲೂ ಅಕ್ರಮದ ಹೊಗೆಯಾಡಿದೆ. ಇನ್ನು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ನ್ಯಾಯಾಲಯ ಈಗಾಗಲೇ ಸಿಐಡಿ ನಡೆಸಿರುವ ತನಿಖೆಯ ವಿವರವನ್ನ ಪಡೆದುಕೊಂಡಿದೆ. ಅಲ್ಲದೆ ಸಿಐಡಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವ ಎಲ್ಲರ ಮಾಹಿತಿಗಳನ್ನ ನ್ಯಾಯಾಲಯ ಕೇಳಿತ್ತು. ಹೀಗಾಗಿ ಹೈಕೋರ್ಟ್ ತೀರ್ಪಿನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಬೆಂಗಳೂರಿನಿಂದ Naveen Paradeshi, crime bureau, Suvarna news.
90ರ ದಶಕದಿಂದಲೂ ಕೆಪಿಎಸ್ಸಿ ವಾಸನೆ ಮೂಗಿಗೆ ಬಡಿತಾ ಇತ್ತು, ಚರ್ಚೆಗಳು ನಡೀತಾನೇ ಇದ್ವು. ಆದರೆ ಸರ್ಕಾರ ಮಾತ್ರ ಕೇಳಿಸಿಕೊಂಡು ಸುಮ್ಮನಿತ್ತೋ ಹೊರತು ಯಾವುದೇ ಕ್ರಮವನ್ನು ಕೈಗೊಂಡಿರಲಿಲ್ಲ. ಹಾಗಿದ್ರೆ ಕೆಪಿಎಸ್ಸಿ ಕರ್ಮಕಾಂಡದ ವಿರುದ್ಧ ಸಮರ ಸಾರಿದವರು ಯಾರು? ಇದು ಹೈಕೋರ್ಟ್ ಮೆಟ್ಟಿಲೇರಿದ್ದು ಹೇಗೆ? ಎಷ್ಟು ಮಂದಿ ಅಕ್ರಮದ ಫಲಾನುಭವಿಗಳಿದ್ದಾರೆ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
90ರ ದಶಕದಿಂದಲೂ ಕೆಪಿಎಸ್ಸಿ ನೇಮಕಾತಿಯಲ್ಲಿ ಅವ್ಯವಹಾರದ ಹೊಗೆಯಾಡ್ತಾ ಇತ್ತು. ಸದನದಲ್ಲೂ ಚರ್ಚೆಯಾಗಿತ್ತು. ಆದರೆ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಂಡಿರಲಿಲ್ಲ. ಆದರೆ ಇದರ ವಿರುದ್ಧ ಕಾನೂನು ಸಮರ ಸಾರಿದವರು ಅವಕಾಶ ವಂಚಿತ ಖಲೀಲ್ ಅಹ್ಮದ್ ಮತ್ತು ಅವರ ತಂಡ. 1998, 1999 ಮತ್ತು 2004ರ ಸಾಲಿನ ಪರೀಕ್ಷೆಯಲ್ಲಿ ಸೀಟು ಪಡೆಯಲು ವಿಫಲವಾದ ಅಭ್ಯರ್ಥಿಗಳು ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. 1998ರ ಸಾಲಿನಲ್ಲಿ 415, 1999ರಲ್ಲಿ 191 ಹಾಗೂ 2004ರ ಸಾಲಿನಲ್ಲಿ 153 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಕ್ಕೆ ಪರೀಕ್ಷೆ ನಡೆದಿತ್ತು. ಆದರೆ 300ಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನ ಅಕ್ರಮವಾಗಿ ನೇಮಕ ಮಾಡಲಾಗಿದೆ. ಅಂಕ ತಿದ್ದುಪಡಿ ಸೇರಿದಂತೆ ಸಂದರ್ಶನದಲ್ಲೂ ಅವ್ಯವಹಾರ ನಡೆಸಿದ್ದಾರೆ ಅಂತ ಅಂದಿನ ಕೆಪಿಎಸ್ಸಿ ಅಧ್ಯಕ್ಷ ಡಾಕ್ಟರ್ ಎಚ್ಎನ್ ಕೃಷ್ಣ ಮೇಲೆ ಆರೋಪಗಳು ಕೇಳಿಬಂದಿದ್ವು.
ಈ ಬಗ್ಗೆ ಮಾಧ್ಯಮಗಳಲ್ಲಿ ದೊಡ್ಡ ಚರ್ಚೆಯೇ ಆಯಿತು. ಬಳಿಕ ಪ್ರತಿಭಟನೆಗಳು ನಡೆದವು. ಯಾವಾಗ ಈ ಕರ್ಮಕಾಂಡ ತೀವ್ರ ಸ್ವರೂಪ ಪಡಿತಾ ಇದ್ದಂತೆ ಎಚ್ಚೆತ್ತ ಸರ್ಕಾರ ಒಲ್ಲದ ಮನಸ್ಸಿನಿಂದಲೇ ಸಿಐಡಿ ತನಿಖೆಗೆ ಆದೇಶಿಸಿತ್ತು. ಹಗರಣದಲ್ಲಿ ಎಚ್ಎನ್ ಕೃಷ್ಣ ಹಾಗೂ ಇತರ ಐವರ ಪಾತ್ರವಿರೋದು ಸಿಐಡಿ ತನಿಖೆಯಲ್ಲಿ ಸಾಬೀತಾಯಿತು. ಡಾಕ್ಟರ್ ಎಚ್ಎನ್ ಕೃಷ್ಣ ಜೈಲಿನ ದರ್ಶನ ಮಾಡಿದ ಕೆಪಿಸಿಸಿ ಅಧ್ಯಕ್ಷ ಅನ್ನೋ ಕುಖ್ಯಾತಿ ಕೂಡ ಪಡೆದಿದ್ರು. ಕೇವಲ 1998, 1999 ಮತ್ತು 2004ರ ಸಾಲಿನಲ್ಲಿ ಮಾತ್ರ ಅವ್ಯವಹಾರ ನಡೆದಿಲ್ಲ. 2011ರ ಸಾಲಿನ ನೇಮಕಾತಿಯಲ್ಲೂ ಅವ್ಯವಹಾರದ ವಾಸನೆ ಕೇಳಿಬಂತು. 2011ರ 326 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿತ್ತು. ಬಳಿಕ 2012ರಲ್ಲಿ ಪರೀಕ್ಷೆ ನಡೆಸಿ 2013ರ ಮಾರ್ಚ್ನಲ್ಲಿ ಫಲಿತಾಂಶ ಕೂಡ ಪ್ರಕಟಿಸಲಾಯಿತು. ಆದರೆ ಇದರಲ್ಲೂ ಅವ್ಯವಹಾರ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ರ್ಯಾಂಕ್ಗಳನ್ನು ರದ್ದುಗೊಳಿಸಿ ಆದೇಶ ಹೊರಡಿಸಿತ್ತು. ಅಲ್ಲದೆ ಪ್ರಕರಣ ಸಂಬಂಧ ಅಂದಿನ ಕೆಪಿಎಸ್ಸಿ ಅಧ್ಯಕ್ಷ ಗೋನಾಳ ಭೀಮಪ್ಪ ಹಾಗೂ ಸದಸ್ಯರಾದ ಮಂಜುಳಾ ಶ್ರೀಧರ್ ಸೇರಿದಂತೆ ಇತರರ ವಿರುದ್ಧ ಸಿಐಡಿ ದೋಷಾರೋಪ ಪಟ್ಟಿ ಸಲ್ಲಿಸಿತು. ಸಿಐಡಿ ತನಿಖೆಯಲ್ಲೂ ಕೆಪಿಎಸ್ಸಿ ನೇಮಕಾತಿಯಲ್ಲಿ ಅಕ್ರಮ ನಡೆದಿರೋದು ಬಯಲಾಯಿತು. ಇದೀಗ ಸುದೀರ್ಘ ವಿಚಾರಣೆ ನಡೆಸಿರುವ ಹೈಕೋರ್ಟ್ ಯಾವ ಮಾನದಂಡದ ಆಧಾರದ ಮೇಲೆ ತೀರ್ಪು ನೀಡಲಿದೆ ಅನ್ನೋದು ಸದ್ಯದ ಕುತೂಹಲ. ಬೆಂಗಳೂರಿನಿಂದ Naveen Pardeshi, crime bureau, Suvarna news.
S, ಇಷ್ಟು ದೊಡ್ಡ ಮಟ್ಟದ ಹಗರಣವಾದಂತಹ ಈ ಒಂದು ಪ್ರಕರಣದ ಐತಿಹಾಸಿಕ ತೀರ್ಪು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳಲಿದೆ. ಹೈಕೋರ್ಟ್ನ ಆವರಣದಾದ್ಯಂತ ಕಿಕ್ಕಿರಿದ ಜನಸಂದಣಿ ಕೂಡ ಇದೆ. ಎನ್ ಕುಮಾರ್ ಮುಖ್ಯ ನ್ಯಾಯ ತೀರ್ಪುಗಾರರಾದಂಥ ಇವರು ಈ ಒಂದು ತೀರ್ಪನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಹಾಕಲಿದ್ದಾರೆ ಮತ್ತು ಆ ತೀರ್ಪನ್ನು ನಿಮ್ಮ ಮುಂದೆ Suvarna News ಇಡಲಿದೆ.